ಶ್ರೀ ಗುರುಭ್ಯೋ ನಮಃ. ಪರಮಪೂಜ್ಯ ಗುರುಗಳಾದಂಥ ಶ್ರೀ ಶಿವಂ ಗುರೂಜಿಯವರ ಪಾದಾರವಿಂದಗಳಲ್ಲಿ ನನ್ನ ನಮಸ್ಕಾರಗಳು. ನಾನು ನಾಡಿ ಪಂಡಿತ್ ಪ್ರಸನ್ನಕುಮಾರ್. ನನ್ನ ವಿಡಿಯೋಗಳನ್ನು ಸಾಕಷ್ಟು ನೀವು ವೀಕ್ಷಣೆ ಮಾಡಿದ್ದೀರಿ, ನಿಮಗೆ ಧನ್ಯವಾದಗಳು. ಹಾಗೆಯೇ ಇನ್ನೂ ಹೆಚ್ಚಿನ ವಿಷಯಗಳನ್ನು ನಾನು ಹೇಳೋದಕ್ಕೆ ಬಯಸ್ತೇನೆ. ಇದೇ ರೀತಿ ವಿಡಿಯೋಗಳನ್ನು ನೋಡ್ತಾ ಇರಿ. ಈಗ ಕಾನೂನು ಜ್ಯೋತಿಷ್ಯ ಅನ್ನತಕ್ಕಂಥ ಒಂದು ವಿಷಯವನ್ನು ಎತ್ಕೊಳ್ಳೋದಾದರೆ, ಕಾನೂನು ಜ್ಯೋತಿಷ್ಯ ಅಂದರೆ ಏನು? ಯಾಕೆ ಅಂತಂದರೆ ಈಗಿನ ಒಂದು ಸಾಮಾನ್ಯವಾಗಿ ನಾವು ಗಮನಿಸೋದೇನು ಅಂತಂದರೆ, ಪ್ರತಿಯೊಂದು ವಿಷಯಗಳಿಗೂ ಕೂಡ ಎಷ್ಟು ಸೂಕ್ಷ್ಮತೆ ಇದೆ ಅಂತ ಹೇಳಿದರೆ, ಜನಸಾಮಾನ್ಯರು ಪ್ರತಿ ವಿಷಯಗಳಲ್ಲೂ ಕೂಡ ಸಮಸ್ಯೆಗಳನ್ನು ಬಗೆಹರಿಸಿಕೊಳ್ಳದೆ ನೇರವಾಗಿ ನ್ಯಾಯಾಲಯಗಳಿಗೆ ಹೋಗ್ತಕ್ಕಂಥ ಒಂದು ಅಂಶವನ್ನು ನಾವು ಕಾಣ್ತೇವೆ. ಈ ನ್ಯಾಯಾಲಯಗಳಿಗೆ ಹೋದಾಗ ಎಂತೆಂಥ ವಿಷಯಗಳಿಗೆ ಹೋಗ್ತೇವೆ ನಾವು? ಯಾವುದೇ ಜಮೀನಿನ ವ್ಯಾಜ್ಯ ಇರ್ಬೋದು, ಅಥವಾ ಯಾವುದೇ ಒಂದು ವೈವಾಹಿಕ ಸಂಬಂಧಗಳಿಗೆ ಸಂಬಂಧಪಟ್ಟಂತಿರ್ಬೋದು, ಆ ಥರ ಈ ಥರ ಸಾಕಷ್ಟು ವಿಷಯಗಳನ್ನು ನಾವು ಇಟ್ಕೊಂಡು ಕೋರ್ಟ್ಗಳಿಗೆ ಹೋಗ್ತೇವೆ. ಆದರೆ ಎಷ್ಟು ಕಾಲ ಕಳೆದರೂ ಕೂಡ ಅಲ್ಲಿ ನಮಗೆ ಸಿಕ್ಕಬೇಕಾದಂತಹ ಒಂದು ಯಶಸ್ಸು ಸಿಗ್ತಾ ಇರೋದಿಲ್ಲ. ಕಾರಣ ಏನು ಅನ್ನೋದನ್ನು ಕೂಡ ನಾವು ಗಮನಿಸಬೇಕಾಗ್ತದೆ. ಇಲ್ಲಿ ನಾಡಿ ಜ್ಯೋತಿಷ್ಯ ಇದಕ್ಕೆ ಒಂದು ಪೂರಕವಾದ ವಾತಾವರಣವನ್ನು ಕೊಡ್ತದೆ. ಯಾಕೆ ಅಂತ ಹೇಳಿದರೆ, ನಾಡಿ ಜ್ಯೋತಿಷ್ಯದಲ್ಲಿ ಸಾಕಷ್ಟು ಅಂಶಗಳನ್ನು ನಾವು ಕಾಣ್ಬೋದು. ಏನು ಅಂತ ಹೇಳಿದರೆ, ನಾವು ಜಾತಕವನ್ನು ವಿಶ್ಲೇಷಣೆ ಮಾಡಿದಾಗ ಅದರಲ್ಲಿ ನಮಗೆ ಯಾವ ಗ್ರಹಗಳು ನಮಗೆ ಕಾರಕತ್ವವನ್ನು ಕೊಡ್ತವೆ ಮತ್ತು ಯಾವ ಗ್ರಹಗಳ ಸಂಯೋಗಗಳಿಂದ ನಮಗೆ ಯಶಸ್ಸು ಸಿಗ್ತದೆ ಅನ್ನೋದನ್ನು ನಾವು ಗಮನಿಸ್ಬೋದು. ಹಾಗಾಗಿ ಇದರ ಉಪಯೋಗವನ್ನು ನಾವು ಪಡೆದುಕೊಳ್ಳೋದು ಬಹಳ ಅನುಕೂಲಕರ ಅಂತ ಹೇಳಿ ನಾನು ಹೇಳ್ತೇನೆ. ಹಾಗೆ ಹೇಳೋದಾದರೆ, ಗುರು ಮತ್ತು ಕೇತು ಸಂಯೋಗ ಇದ್ದರೆ ಯಾವುದೇ ಜಾತಕಸ್ಥನ ಜಾತಕದಲ್ಲಿ ಅದರಿಂದ ವಿಜಯೀ ಯೋಗ ಅಂಥೇಳಿ ಹೇಳ್ತಾರೆ. ಹಾಗೆಯೇ ಗುರು ಮತ್ತು ರಾಹು ಸಂಯೋಗ ಇದ್ದರೆ ಅಪಜಯ ಯೋಗ ಅಂತ ಹೇಳ್ತಾರೆ. ಹೀಗೆ ಸಾಕಷ್ಟು ಸಂಯೋಗಗಳಿಂದ ಸಾಕಷ್ಟು ರೀತಿಯ ಒಂದು ಏನು ಅನುಕೂಲ ಅನಾನುಕೂಲಗಳಾಗ್ತವೆ ಅನ್ನತಕ್ಕಂಥದ್ದನ್ನು ತಿಳ್ಕೊಬೋದು. ಈ ರೀತಿಯ ಮಾಹಿತಿಗಳನ್ನು ತಿಳಿದುಕೊಳ್ತಕ್ಕಂಥ ಇಚ್ಛೆ ಇದ್ದಲ್ಲಿ ನಮ್ಮನ್ನು ಸಂಪರ್ಕಿಸಿ. ಸರ್ವೇ ಜನ ಸುಖಿನೋ ಭವಂತು.